ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳ ಆಯ್ಕೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಸರ್ಕ್ಯೂಟ್ ಹೌಸ್ನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಮದುರ್ಗ ತಾಲೂಕು ಮಟ್ಟದ ಪದಾಧಿಕಾರಿಗಳ ಆಯ್ಕೆ, ಸಂಘಟನೆ ಬಲವರ್ಧನೆ ಮತ್ತು ರೈತರ ಸಮಸ್ಯೆಗಳ ಕುರಿತು ವಿಸ್ತೃತ ಚರ್ಚಿಸಲಾಯಿತು. ಸಭೆಯ ತೀರ್ಮಾನದಂತೆ ತಾಲೂಕು ಮಟ್ಟದ ಹೊಸ ಅಧಿಕಾರಿಗಳು ಹಾಗೂ ಏಕ ಸದಸ್ಯರ ಏಕಮತದಿಂದ ಆಯ್ಕೆ ಮಾಡಲಾಗಿದೆ. ಆಯ್ಕೆಯಾದ ಪದಾಧಿಕಾರಿಗಳು: ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷರು ಸುರೇಶ್ ಇ ಗುಂಜೇರಿ, ತಾಲೂಕಾ ಗೌರವ ಅಧ್ಯಕ್ಷರು ಮಹಾದೇವ್ ಪುತ್ಯಾವಟಗಿ, ತಾಲೂಕಾ ಉಪ ಅಧ್ಯಕ್ಷರು ಮಂಜುನಾಥ್ ದೇಸಾಯಿ, ತಾಲೂಕಾ ಕಾರ್ಯದರ್ಶಿ ಈರಪ್ಪ ಶಿ ರಾಜನಾಳ, ತಾಲೂಕು ಸಹ ಕಾರ್ಯದರ್ಶಿ ನಾಗಪ್ಪ ಶಿ ಮಾಯನ್ನವರ್, ತಾಲೂಕು ಸಂಚಾಲಕರು ನಿಂಗಪ್ಪ ಶಿ ಜೋಗಿ, ತಾಲೂಕು ಖಜಾಂಚಿ ದ್ಯಾಮಣ್ಣ ಪೋತೆನವರ್, ತಾಲೂಕು ಸಂಘಟನಾ ಕಾರ್ಯದರ್ಶಿ ಬಸವರಾಜ್ ಯಾದವಾಡ್, ತಾಲೂಕು ಕಾರ್ಯಾಧ್ಯಕ್ಷರು ಭೀಮಶಿ ಕಡೆನ್ನವರ್, ತಾಲೂಕು ಸಹ ಖಜಾಂಚಿ ಕರೆಪ್ಪ ಹ ಬಸರಗಿ ಹೊಸ ಪದಾಧಿಕಾರಿಗಳು ಆಯ್ಕೆಯಾದರು. ಈ ಸಂದರ್ಭದಲ್ಲಿ ತಾಲೂಕಾ ಮುಖಂಡರು ಯಲ್ಲಪ್ಪ ದೊಡ್ಮನಿ, ಬೀರಪ್ಪ ಕ ಮಾಯನ್ನವರ್, ರುದ್ರಯ್ಯ ದು ಹಿರೇಮಠ, ಈರಯ್ಯ ಹಿರೇಮಠ, ಯಂಕಣ್ಣ ಕೆಂಚರೆಡ್ಡಿ, ಮುದುಕಪ್ಪ ಬ ಇಂಗಳಗಿ, ಬಸವರಾಜ್ ನಂದೆಪ್ಪನವರ್, ಮಾರುತಿ ಮಾದರ್, ಮೆಹಬೂಬ್ ಸಾಬ್ ಸಂಕದಾಳ್, ರಾಜು ನೀಪುಂಡಿ, ರಾಜು ಯ ಕರಿಕಟ್ಟಿ, ಯಲ್ಲಪ್ಪ ಯ ಕಲ್ಲನಗೌಡ್ರ, ಮಲ್ಲಪ್ಪ ಮಜ್ಗಿ, ಶ್ರೀನಿವಾಸ ಸಂಸಿ, ನಿಂಗಪ್ಪ ಮಾಯನ್ನವರ್, ಭೀಮಪ್ಪ ಮಾಯನ್ನವರ್, ಕೇಶವ ಮಳಲಿ ಉಪಸ್ಥಿತರಿದ್ದರು.
ಇಂದ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತರಾಗ ನೆರೆ ಸಂತ್ರಸ್ತರ ಬಗ್ಗೆ ನಾವು ಹೋರಾಟ ಮಾಡಿ ಯಶಸ್ಸು ಕಂಡಿದ್ವಿ. ಈ ಸದ್ಯಕ್ಕ ಗೊಂಜಾದು ಮತ್ತು ಕಬ್ಬಿನ ಬಿಲ್ಲಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ನೇತೃತ್ವ ಶಶಿಕಾಂತ್ ಗುರುಗಳ ನೇತೃತ್ವದಾಗ ಹೋರಾಟ ಸಕ್ಸಸ್ ಕಂಡೈತಿ. ಹಿಂಗಾಗಿ ಈಗ ನಾವು ಇನ್ನು ಮತ್ತೆ ಆಕ್ಟಿವ್ ಆಗಿ ಈಗ ಹೊಸ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಎಲ್ಲಾ ಹಳ್ಳಿಗಳನ್ನ ರೈತರನ್ನ ವಿಶ್ವಾಸಕ್ಕೆ ತಗೊಂಡು ತಾಲೂಕದಾಗ ಸಮಸ್ಯೆಗಳು ಬಗೆಹರಿಸುವಂತ ವ್ಯವಸ್ಥೆ ನಾವೆಲ್ಲ ರೈತ ಸಂಘದ ಪದಾಧಿಕಾರಿಗಳು ಕೂಡಿ ಮಾಡ್ತೀವಿ.
ಮೇನ್ ಪದಾಧಿಕಾರಿಗಳು.
ಓದಿ ಹೇಳ್ಬೋದು.
ವಿಷಯ: ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಮದುರ್ಗ ತಾಲೂಕಾ ವತಿಯಿಂದ ಪದಾಧಿಕಾರಿಗಳು ಬದಲಾವಣೆ ಕುರಿತು ಸಭೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಮದುರ್ಗ ತಾಲೂಕಾ ಮಟ್ಟದ ಸಾಮಾನ್ಯ ಸಭೆ ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರು ರಂದು ರಾಮದುರ್ಗ ಸರ್ಕ್ಯೂಟ್ ಹೌಸ್ ಸ್ಥಳದಲ್ಲಿ ಯಶಸ್ವಿಯಾಗಿ ನಡೆಯಿತು. ಸಭೆಯಲ್ಲಿ ಸಂಘಟನೆ ಬಲವರ್ಧನೆ ಮತ್ತು ರೈತರ ಸಮಸ್ಯೆಗಳ ಕುರಿತು ವಿಸ್ತೃತ ಚರ್ಚೆ ನಡೆಯಿತು. ಸಭೆಯ ತೀರ್ಮಾನದಂತೆ ತಾಲೂಕಾ ಮಟ್ಟದ ಹೊಸ ಪದಾಧಿಕಾರಿಗಳು ಹಾಗೂ ಸದಸ್ಯರು ಏಕಮತದಿಂದ ಅಥವಾ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಆಯ್ಕೆಯಾದ ಪದಾಧಿಕಾರಿಗಳು ವಿವರಗಳು ಕೆಳಗಿನಂತಿವೆ. ಹೊಸ ಪದಾಧಿಕಾರಿಗಳು: ತಾಲೂಕಾ ಅಧ್ಯಕ್ಷರು ಸುರೇಶ್ ಈರಪ್ಪ ಗುಂಜೇರಿ, ತಾಲೂಕಾ ಗೌರವ ಅಧ್ಯಕ್ಷರು ಮಹಾದೇವ್ ಪುಂಡ್ಲಿಕ್ ತ್ಯಾವಟ್ಗಿ, ತಾಲೂಕಾ ಉಪಾಧ್ಯಕ್ಷರು ಮಂಜುನಾಥ್ ದೇಸಾಯಿ, ತಾಲೂಕಾ ಕಾರ್ಯದರ್ಶಿ ಈರಣ್ಣ ಸಿ ರಾಜನಾಳ್, ತಾಲೂಕಾ ಸಹ ಕಾರ್ಯದರ್ಶಿ ನಾಗಪ್ಪ ಸಿ ಮಾಯಣ್ಣವರ, ತಾಲೂಕಾ ಸಂಚಾಲಕರು ನಿಂಗಪ್ಪ ಸಿ ಜೋಗಿ, ತಾಲೂಕಾ ಖಜಾಂಚಿ ದ್ಯಾಮಣ್ಣ ಪೋತೆನ್ನವರ, ತಾಲೂಕಾ ಸಂಘಟನಾ ಕಾರ್ಯದರ್ಶಿ ಬಸವರಾಜ್ ಯಾದವಾಡ್, ತಾಲೂಕಾ ಕಾರ್ಯಾಧ್ಯಕ್ಷರು ಭೀಮಶಿ ಕಡ್ಡಣ್ಣವರ, ತಾಲೂಕಾ ಸಹ ಖಜಾಂಚಿ ಕರಿಯಪ್ಪ ಹ ಬಸರಗಿ.